ಇವತ್ತು ನಮ್ಮ ನಗರಾಧ್ಯಕ್ಷರು ರಾಮಮೂರ್ತಿ ಅವರು ವೇದಿಕೆ ಮೇಲಿದ್ದಾರೆ. ಎಲ್ಲಿದೆಪ್ಪ ನಗರಾಧ್ಯಕ್ಷರು? ವೇದಿಕೆ ಮೇಲಿದ್ದಾರೆ. ರಾಜಪ್ಪನವರು, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ರಾಜಪ್ಪನವರು, ಸಾಯಿ ವೆಂಕಟೇಶು, ಸುಮಾರು ನಮ್ಮ ಗಾಂಧಿ ಸರ್ಕಲ್ ಹುಡುಗರನ್ನೆಲ್ಲಾನು ಎರಡನೇ ಬಾರಿ ನೀವು ಶಾಸಕರಾದವಾಗ ನಾರಾಯಣ ಅಂತ ವರಿಷ್ಠಾಧಿಕಾರಿಗಳು ಇದು ಕೋಲಾರ ಜಿಲ್ಲೆಗೆ ಬಂದರು. ನೀವೇನೇನ್ ಮಾಡಿದ್ರಿ? ಮಂಜುನಾಥ ಗೌಡ್ರ ಜೊತೆ ಇದ್ದು ಈ ಶಲ್ಯ ಹಾಕಿದ್ರೆ ನಿನಗೆ ರೌಡಿ ಶೀಟ್ ಮಾಡ್ತೀನಿ, ಒದ್ದು ಒಳಗಾಗ್ತೀನಿ ಅಂತ ಹೇಳಿದ್ರಿ. ನಾನು ಒಂದು ಎರಡು ಕಡೆ ಇದ್ರ ಬಗ್ಗೆ ಮಾತಾಡಿದ ಮೇಲೆ ವರಿಷ್ಠಾಧಿಕಾರಿಗಳು ಅದನ್ನು ಕಡಿಮೆ ಮಾಡಿದ್ರು. ಅದು ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಗೊತ್ತಿಲ್ಲ ಅನ್ಸುತ್ತೆ. ನೀವು ನಿಮ್ಮ ಮಾತು ಕೇಳಿ ಏನೋ ಸ್ವಲ್ಪ ಹುಡುಗರನ್ನ 10 ಜನ ಹುಡುಗರನ್ನ ಇಟ್ಕೊಂಡು ಓಡಾಡಿದ್ರೆ ಸಾಕು, ಅವ್ರನ್ನ ಟಾರ್ಗೆಟ್ ಮಾಡೋದು. ಏ ಅವನೇನೋ ನೋಡು, SPಗೆ ಹೇಳೋದು, ಸರ್ಕಲ್ಗೆ ಹೇಳೋದು. ಸುಮ್ಮನೆ ಮೊನ್ನೆ ಕರೆದವ್ರೆ ಯಾರನ್ನ, ನಮ್ಮ ಇದು ಕಿರಣ್ಣ ಈ ಪ್ರೆಸ್ ಮೀಟ್ ಮಾಡಿ ಹೋದ್ಮೇಲೆ ಕರೆದು ಎನ್ಕ್ವೈರಿ ಮಾಡಿದ್ದಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇವತ್ತು ನಗರಾಧ್ಯಕ್ಷ ರಾಮಮೂರ್ತಿ ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಾರ? ಇವ್ರನ್ನ ರೌಡಿ ಶೀಟ್ ಮಾಡಬೇಕು ಅಂತೇಳಿ. ಯಾಕೆ ಅಂತಂದ್ರೆ ಮಂಜುನಾಥ್ ಗೌಡ್ರ ಜೊತೆ ಓಡಾಡಲೇಬಾರದು, ಹಂಗೆ ಅವ್ರನ್ನ ಅಲ್ಲೇ ಮಟ್ಟ ಹಾಕ್ಬೇಕು ಅನ್ನೋದಿತ್ತು. ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನಾನು 5 ವರ್ಷ MPC society ಅಧ್ಯಕ್ಷನಾಗಿದ್ದೆ. ನಾನು ಚುನಾವಣೆಗೆ ನಿಂತು ಬಿಡ್ತೀನಿ ಅಂತೇಳಿ ನಮ್ಮದನ್ನ ಸೂಪರ್ ಸೀಡ್ ಮಾಡಿಸ್ದೆ ಶಾಸಕರು. ಹೌದಾ? ನಾನು ನಿಲ್ಲಲ್ಲ ಅಂತ ಹೇಳಿದ್ದೆ ನಮ್ಮ ಮಂಜುನಾಥ್ ಗೌಡ್ರಿಗೆ. ಆದರೂ ನಿನಗೆ ಒಂದು MPCS society ಅಧ್ಯಕ್ಷರನ್ನೇ ನೀನು ಸ್ಪೇರ್ ಮಾಡೋಕ್ಕಾಗಲ್ಲ ಅಂದ್ರೆ, ಅಷ್ಟು ದೊಡ್ಡತನ ಇಲ್ಲ ಅಂದ್ರೆ ನೀವೇನ್ ಹೇಳ್ತೀರಿ? ನಮ್ಮ ತಾಲೂಕವ್ರಾಗ್ರಪ್ಪ, ಹೊಸಕೋಟೆ ತಾಲೂಕವ್ರನ್ನ ಯಾಕೆ ಕರ್ಕೊಂಬರ್ತೀರಿ ಅಂತ. MPCS society ಅಧ್ಯಕ್ಷನಾಗಕ ಡೈರೆಕ್ಟರ್ ಆಗಕ್ಕೆ ಬಿಡ್ತಾ ಇಲ್ಲಲ್ಲ ನೀವು. ನೀವು ಶಾಸಕರು ಮಾಡೋದಕ್ಕೆ ಬಿಡ್ತೀರಾ ನಮ್ಮ ತಾಲೂಕ್ನವ್ರನ್ನ? ಗಂಡಸ್ರಿಲ್ಲ ಅಂತ ಕೇಳ್ತೀರಿ. ಗಂಡಸ್ರಿಲ್ಲ ಅಂದ್ರೆ ಗಂಡಸ್ರಪ್ಪ, ಎಲ್ರೂ ಗಂಡಸ್ರೆ, ನೀನು ಗಂಡಸೆ, ಇಲ್ಲಿರತಕ್ಕಂಥವ್ರು ಎಲ್ರೂ ಗಂಡಸ್ರೆ. ಗಂಡಸರು ಹೆಂಗಸ್ರ ಬಗ್ಗೆ ಯಾಕೆ ಭೇದ ಭಾವ? ನಮ್ಮ ತಾಯಿ ಹೆಣ್ಣು, ನಾವು ಅವ್ರು ಹುಟ್ಟಿದವರು ಹೆಣ್ಣು, ಅವರ ಅಷ್ಟೊಂದು ಕೀಳ ಹೆಣ್ಣು ಅಂದ್ರೆ?
ಹೆಣ್ಣಿಗೆ ಸಮಾಜದಲ್ಲಿ ಮಾನ್ಯತೆ ಇಲ್ಲ. ಭೂಮಿ ತಾಯಿ ಹೆಣ್ಣು, ನಮ್ಮ ಊರು ಇರ್ತಕ್ಕಂಥ ತಾಯಿ ಹೆಣ್ಣು, ಹೆಣ್ಣು ಬಗ್ಗೆ ಎಷ್ಟು ತುಚ್ಛವಾಗಿ ಯಾಕೆ ಮಾತಾಡ್ತೀರಿ ನೀವು? ಗಂಡಸರಿಲ್ವಾ? ಹಾಗಾದ್ರೆ ಹೆಣ್ಮಕ್ಳು ಅಸೆಂಬ್ಲಿಗೆ ಹೋಗಿರ್ಲಿಲ್ಲ? ನಿಮ್ಮ ಪಕ್ಷದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಿದ್ರು? ಹೆಣ್ಣಲ್ವಾ? ಪಕ್ಕದ KGF ಅಲ್ಲಿ ಶಾಸಕರಾಗಿರ್ತಕ್ಕಂಥವ್ರು ಹೆಣ್ಣಲ್ವಾ? ಅವ್ರ ಗೌರವ ಇಲ್ವಾ? ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರಿಗೆ ಮಾನ್ಯತೆ ಇಲ್ವಾ? ಯಾಕೆ ಹೆಣ್ಣು ಗಂಡು ಬಗ್ಗೆ ಅಷ್ಟು ಭೇದ ಭಾವ ಮಾಡ್ತೀರಾ? ಆದ್ರೆ ಈಗ ನಾನು ಹೈಕೋರ್ಟಲ್ಲಿ ಹೋಗಿ ಅದನ್ನ ಚುನಾವಣೆ ಮಾಡಬೇಕು, ಅದನ್ನ ಸ್ಟೇ ಮಾಡಿಸ್ಕೊಂಡು ಬಂದೆ. ಈಗ ನೋಟಿಸ್ ಕೊಟ್ಟಿದ್ದಾರೆ, ನಮ್ಮ ಕುಟುಂಬದ ಸದಸ್ಯರನ್ನ 8 ಜನ ಸೊಸೈಟಿ ಶೇರ್ದಾರನ್ನ ಅರ್ಹ ಪಟ್ಟಿಯಿಂದ ತೆಗೆದು ಅನರ್ಹ ಪಟ್ಟಿಗೆ ನೋಟಿಸ್ ಕೊಟ್ಟವ್ರೆ. ಅದೇ ಗ್ರಾಮದ ಒಬ್ಬ ವೆಂಕಟೇಶ್ ಅನ್ನೋ ಸೂಪರ್ವೈಸರ್ ನಿಟ್ಟು 3-4 ಲಕ್ಷ ತಿಂದಾಕವ್ರೆ 3 ತಿಂಗಳಕ ನಮ್ಮ ಸೊಸೈಟಿಯಲ್ಲಿ. ನೀನು 24 MPC society Banali 4 ವರ್ಷ ಆಗಿದೆ. ಇಲ್ಲಿ ಬನಾಳಿ ಮುನ್ಸ್ವಾಮಿಗೌಡರು ಎಲ್ಲಿದ್ದಾರೆ? ಇಲ್ಲ ಇದ್ದಾರೆ. 24 ಸೊಸೈಟಿಗೆ ನೀನು 10 ವರ್ಷದಿಂದ ಡೈರೆಕ್ಟರ್ ಆಗಿದ್ದೀಯ, ಡೈರೆಕ್ಟರ್ ಆದ ಅಧ್ಯಕ್ಷರು ಆಗಿದ್ದೀರಿ, ಶಾಸಕರು ಆಗಿದ್ದೀರಿ. ನೀನು ಸೊಸೈಟಿಗಳನ್ನ ಯಾಕಪ್ಪ ಉದ್ಧಾರ ಮಾಡೋರು? ನೀವು ಎಲೆಕ್ಷನ್ ಮಾಡಿಸ್ಲಿಲ್ಲ, ಯಾಕೆ ಮಾಡಿಸ್ಲಿಲ್ಲ ಹೇಳ್ರಿ? ನಿಮ್ಗೆ ಅಧಿಕಾರ ಇರ್ಲಿಲ್ವಾ? ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ARCSಗೆ ಒತ್ತಡ ಹಾಕಿ, ಸೂಪರ್ವೈಸರ್ಗೆ ಒತ್ತಡ ಹಾಕಿ ಅಲ್ಲಿ ಚುನಾವಣೆ ಮಾಡ್ದಂಗೆ ನಿಷ್ಕ್ರಿಯ ಮಾಡಿದ್ದು. ಕಾರಣ ಏನ್ ಹೇಳಿ? ಆ 24 ಸೊಸೈಟಿ BJP Manjunath ಗೌಡರ ಹಿಂಬಾಲಕರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀನು ಚುನಾವಣೆ ಮಾಡಿಸ್ಲಿಲ್ಲ. ಇಷ್ಟೊತ್ತು ಹೇಳಿದ್ರು 106 ಕೋಟಿ ಹಗರಣ ಅಂತ. 100 ಕೋಟಿ ಹಗರಣ ಅಲ್ಲ, ಅದು 106 ಕೋಟಿ ಫೈನ್ ಕಟ್ಟಬೇಕು, ಅದು 12 ಕೋಟಿ ಕಟ್ಟವ್ರೆ, ಇನ್ನು 94 ಕೋಟಿ ಬಾಕಿ ಇದೆ. ಇದು ಲಾಭದಲ್ಲಿದೆ ಲಾಭದಲ್ಲಿದೆ ಅಂತ ನಮ್ ಡಾಕ್ಟರ್ ಹೇಳ್ಬೇಕು, ಅದನ್ನ ಕರೆಕ್ಟಾಗಿ ಹೇಳ್ತಾರೆ. ವೇದಿಕೆ ಮೇಲೆ ಇದ್ದಾರೆ, ಎಲ್ಲೆಲ್ಲಿ ಹಗರಣ ನಡೀತದಂತ ಇಂಚಿಂಚು ಅವ್ರಿಗೆ ಗೊತ್ತು ಮಾಹಿತಿ. ಆದ್ರೆ 100 ಕೋಟಿ ಓಡಿ ಲೋನ್ ತಗೊಂಬಂದಿದ್ದೇನಕ್ಕೆ? ಲಾಭ ಇದ್ರೆ ಯಾರಾದ್ರೂ ಲೋನ್ ತಗೊಂಬರ್ತಾರ? ನಿಮ್ಮ ಮನೆಯಲ್ಲಿ 10 ಕೋಟಿ ದುಡ್ಡಿದ್ರೆ ಯಾರಾದ್ರೂ 100 ಕೋಟಿ ಸಾಲ ಮಾಡ್ತಾರಪ್ಪ? ಯಾಕಂದ್ರಿ? ಹಂಗೆ ನೀವು ಪಕ್ಕದ ತಾಲೂಕವ್ರನ್ನ ಕರ್ಕೊಂಬಂದ್ರಿ, ಪಕ್ಕದ ತಾಲೂಕವ್ರನ್ನ ಹೊಸಕೋಟೆ ಅವ್ರನ್ನ ಬೇಡ, ಎಲ್ಲ ಅಡ್ಜಸ್ಟ್ಮೆಂಟು. ಓಡಿ ವಿಜಯಕುಮಾರ್ ಅವರು ನಮ್ಮ ಪಕ್ಷದಲ್ಲಿ ಇದ್ದವರು. ನೀನು ರಾತ್ರಿ ಹೊತ್ತು ಅವ್ರ ಹತ್ರ ಹೋಗಿ ಏನ್ ಹೇಳ್ತೀಯಾ? ಆದ್ರೆ ನೀನಾಗೋ ಇಲ್ಲ ನಾನು ಹಾಕ್ತೀನಿ, ಆ ಕೋಡಳ್ಳಿಯವ್ರನ್ನ ಮಾತ್ರ ಕರ್ಕೊಡುದು ಅನ್ನೋದು. ರಾಮೇಗೌಡರ ಹತ್ರ ಹೋಗೋದು, ಅಲ್ಲಿ ರಾತ್ರಿ ಹೊತ್ತು ಸೇರೋದು, ಅಲ್ಲೋಗಿ ರಾಮೇಗೌಡ ನೀನಾಗ ನಮ್ಮ ತಾಲೂಕು ನಮ್ಮ ಹುಡುಗ, ನೀನೇನ್ ಮಾಡ್ತೀಯ? ನಾ ರಾಮೇಗೌಡನ ಓಡಿ ವಿಜಯಕುಮಾರ್ನ ಆಯ್ತು, ಹೂಡಿ ವಿಜಯಕುಮಾರ್ ವರ್ಗನವರಲ್ಲ. ಈಗ ಮೊನ್ನೆ 50,000 ಓಟ್ ತಗೊಂಡ್ಬಿಟ್ರು ಹೂಡಿ ವಿಜಯಕುಮಾರ್. ಈಗ ಬೆಂಕಿ ಆಗ್ಬಿಟ್ಟವ್ರೆ ಹೂಡಿ ವಿಜಯಕುಮಾರ್. ಮೊದಲು ಯಾವಾಗ ಮೀಟಿಂಗ್ ನಡೆಯೋದು, ಪಾಪ ಆತ್ಮ ಏನೋ ಆದ್ರೆ ನನಗಾಗ್ಲಿ ಅಂತ ಆತ್ಮ ಆಸೆ. ರಾಜಕಾರಣ ಮಾಡೋರು ದುಡ್ಡು ಹಣ ಖರ್ಚು ಮಾಡಿ ಎಲ್ರಿಗೂ ಒಂದೊಂದು ಆಸೆ ಇರ್ತದೆ. ಆಸೆಗೋಸ್ಕರ ಅವರು ಬಂದಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ.